ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ಪಾಕಿಸ್ತಾನದಿಂದ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಪಾಕಿಸ್ತಾನದಲ್ಲಿ ಮತ್ತೊಂದು ದೊಡ್ಡ ಆಟ ಶುರುವಾಗಿದೆ. ಅವರದ್ದೇ ನೆಲ, ಅವರದ್ದೇ ಸೈನಿಕರು, ಆದ್ರೆ ಆಟ ಆಡ್ತಿರೋದು ಮಾತ್ರ ಬೇರೆಯವರು. ಕ್ವೆಟ್ಟಾದಲ್ಲಿರೋ ಪಾಕಿಸ್ತಾನದ ಅತ್ಯಂತ ಪ್ರಮುಖ ಸೇನಾ ನೆಲೆಗಳಲ್ಲಿ ಒಂದಾದ ಫ್ರಾಂಟಿಯರ್ ಕಾರ್ಪ್ಸ್ ಪ್ರಧಾನ ಕಚೇರಿ ದಗದಗ ಹತ್ತಿ ಹುರಿತಾಗಿದೆ. ಇದೊಂದು ಸಣ್ಣ ಪುಟ್ಟ ಅಟ್ಯಾಕ್ ಅಲ್ಲ ಸ್ನೇಹಿತರೆ, ಬದಲಾಗಿ ಪಾಕಿಸ್ತಾನದ ಸೇನೆಯ ಅಹಂಕಾರವನ್ನೇ ಅಲುಗಾಡಿಸಿದಂತಹ ಘಟನೆ. ಮೊದಲು ಒಂದು ದೊಡ್ಡ ಬಾಂಬ್ ಸ್ಫೋಟ, ಅದರ ಬೆನ್ನಲ್ಲೇ ಗುಂಡಿನ ಸುರಿಮಳೆ. ಇಡೀ ಕ್ವೆಟ್ಟಾ ನಗರವೇ ಬೆಚ್ಚಿ ಬಿದ್ದಿದೆ. ಅಷ್ಟಕ್ಕೂ ಏನಿದು ಘಟನೆ? ಯಾರು ಇದರ ಹಿಂದೆ ಇರೋದು? ಪಾಕಿಸ್ತಾನದ ಈ ಸ್ಥಿತಿಗೆ ಕಾರಣ ಯಾರು? ಮತ್ತು ಎಂದಿನಂತೆ ತನ್ನ ಮನೆಯಲ್ಲಿ ಜಿರಳೆ ಸತ್ರು ಅದಕ್ಕೆ ಭಾರತವೇ ಕಾರಣ ಎನ್ನುವ ಪಾಕಿಸ್ತಾನ ಈ ಬಾರಿಯೂ ಭಾರತದ ಮೇಲೆ ಯಾಕೆ ಬೆರಳು ತೋರಿಸ್ತಾಗಿದೆ? ಎಲ್ಲವನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ಈ ದಾಳಿಯ ಹಿಂದೆ ಅಮೆರಿಕಾಗೆ ಒಂದು ದೊಡ್ಡ ಸಂದೇಶ ಅಡಗಿದೆ, ಅದೇನು ಅಂತಾನೂ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ ಬನ್ನಿ, ಮೊದಲು ಘಟನೆ ಏನು ಅಂತ ನೋಡೋಣ. ಅದು ಬೆಳಿಗ್ಗೆ ಸುಮಾರು ಹನ್ನೊಂದು ಮೂವತ್ತರ ಸಮಯ. ಕ್ವೆಟ್ಟಾ ನಗರದಲ್ಲಿರುವ ಫ್ರಾಂಟಿಯರ್ ಕಾರ್ಪ್ಸ್ನ ಬಲೂಚಿಸ್ತಾನ್ ಹೆಡ್ ಕ್ವಾರ್ಟರ್ಸ್ನ ಮುಖ್ಯ ಗೇಟ್ ಬಳಿ ಎಲ್ಲವೂ ಶಾಂತವಾಗಿಯೇ ಇತ್ತು. ಆದ್ರೆ ಆ ಶಾಂತಿ ಕೇವಲ ಕೆಲವೇ ಕ್ಷಣಗಳದ್ದು. ಇದ್ದಕ್ಕಿದ್ದ ಹಾಗೆ ಸ್ಫೋಟಕಗಳನ್ನ ತುಂಬಿದ ಒಂದು ಕಾರ್ ವೇಗವಾಗಿ ಬಂದು ಆ ಹೆಡ್ ಕ್ವಾರ್ಟರ್ಸ್ನ ಗೇಟ್ಗೆ ಗುದ್ದಿ ನಿಲ್ಲುತ್ತೆ. ಅಲ್ಲಿದ್ದ ಸೆಕ್ಯೂರಿಟಿ ಸಿಬ್ಬಂದಿ ಏನಾಯ್ತು ಅಂತ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಡಮ್ ಡಮಾರ್ ಅಂತ ಸದ್ದು ಶುರುವಾಗುತ್ತೆ. ಅದೊಂದು ಭಯಾನಕ ಸ್ಫೋಟ. ಎಷ್ಟರ ಮಟ್ಟಿಗೆ ಅಂದ್ರೆ ಹಲವಾರು ಕಿಲೋಮೀಟರ್ ದೂರದವರೆಗೂ ಇದರ ಶಬ್ದ ಕೇಳಿಸಿದೆ. ಇಡೀ ಪ್ರದೇಶ ದಟ್ಟವಾದ ಹೊಗೆ ಮತ್ತು ಧೂಳಿನಿಂದ ಆವೃತವಾಗಿತ್ತು. ಸುತ್ತಮುತ್ತಲಿನ ಕಟ್ಟಡಗಳ ಕಿಟಕಿ ಗಾಜುಗಳೆಲ್ಲ ಪುಡಿ ಪುಡಿಯಾಗಿವೆ. ಈ ಸ್ಫೋಟದ ದೃಶ್ಯಗಳನ್ನ ನೀವು ಈಗಾಗಲೇ ನೋಡಿರಬಹುದು. ಎದೆ ನಡುಗಿಸುವಂತಹ ದೃಶ್ಯಗಳವು. ಆದ್ರೆ ಕತೆ ಇಲ್ಲಿಗೆ ಮುಗಿಯೋದಿಲ್ಲ ಸ್ನೇಹಿತರೆ, ಇದು ಕೇವಲ ಆರಂಭವಷ್ಟೇ. ಆ ಸ್ಫೋಟ ಒಂದು ರೀತಿಯಲ್ಲಿ ಡೈವರ್ಷನ್ ಆಗಿತ್ತು. ಸ್ಫೋಟ ನಡೆದ ತಕ್ಷಣವೇ ಪಕ್ಕದಲ್ಲಿದ್ದ ಇನ್ನೊಂದು ವಾಹನದಿಂದ ನಾಲ್ಕರಿಂದ ಆರು ಜನ ಬಂದೂಕುಧಾರಿಗಳು ಇಳಿದು ಫ್ರಾಂಟಿಯರ್ ಕಾರ್ಪ್ಸ್ ಕಾಂಪೌಂಡ್ ಒಳಗೆ ನುಗ್ಗಲು ಪ್ರಯತ್ನ ಪಡ್ತಾರೆ. ಅವರು ಗುಂಡಿನ ದಾಳಿಯನ್ನ ನಡೆಸಲು ಶುರು ಮಾಡ್ತಾರೆ. ಇದರ ನಂತರ ಪಾಕಿಸ್ತಾನಿ ಸೈನಿಕರು ಮತ್ತು ಆ ಉಗ್ರರ ನಡುವೆ ಭೀಕರವಾದ ಗುಂಡಿನ ಚಕಮಕಿ ನಡೆದಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಈ ದಾಳಿಯಲ್ಲಿ ಹತ್ತಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ ಮತ್ತು ಮೂವತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆದರೆ ಪಾಕಿಸ್ತಾನದ ಮೀಡಿಯಾ ಇದೆಯಲ್ಲ, ಅದು ಸತ್ಯವನ್ನ ಮುಚ್ಚಿ ಹಾಕೋದ್ರಲ್ಲಿ ನಿಸ್ಸೀಮರು. ಮೊದಮೊದಲು ಸೈನಿಕರು ಸತ್ರು ಸೈನಿಕರು ಸತ್ರು ಅಂತ ಬೊಬ್ಬೆ ಹೊಡೆದ್ರು. ಈಗ ಮಾತು ಬದಲಾಯಿಸಿದ್ದಾರೆ. ಇಲ್ಲ, ಸತ್ತವರಲ್ಲಿ ಹೆಚ್ಚಾಗಿ ಸಾಮಾನ್ಯ ನಾಗರಿಕರೇ ಇದ್ರು, ಸೈನಿಕರಿಗೆ ಏನೂ ಆಗಿಲ್ಲ ಅಂತ ಕತೆ ಕಟ್ತಾಗಿದ್ದಾರೆ. ಆದ್ರೆ ಸತ್ಯ ಏನು ಅಂದ್ರೆ ಪಾಕಿಸ್ತಾನದ ಸೇನೆಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಸ್ನೇಹಿತರೆ, ಈಗ ಒಂದು ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಬರೋಣ. ಪಾಕಿಸ್ತಾನ ಅಂದ್ರೆ ಸುಮ್ನೆನಾ? ಅಲ್ಲೇನಾದ್ರೂ ಸಣ್ಣ ಪಟಾಕಿ ಸೌಂಡ್ ಆದ್ರೂ ಅದಕ್ಕೆ ಕಾರಣ ಭಾರತವೇ ಅಂತಾರೆ. ಈ ಸಾರಿ ಕೂಡ ಅದೇ ರಾಗ, ಅದೇ ಹಾಡು. ದಾಳಿ ನಡೆದ ಕೆಲವೇ ಗಂಟೆಗಳಲ್ಲಿ ಯಾವುದೇ ತನಿಖೆ ನಡೆಸದೆ, ಯಾವುದೇ ಸಾಕ್ಷ್ಯಾಧಾರಗಳನ್ನೂ ಪರಿಶೀಲಿಸದೆ ಪಾಕಿಸ್ತಾನದ ರಾಷ್ಟ್ರಪತಿ ಆಸಿಫ್ ಅಲಿ ಜರ್ದಾರಿ ಅವರು ನೇರವಾಗಿ ಭಾರತದ ಮೇಲೆ ಬೆರಳನ್ನ ತೋರಿಸೇ ಬಿಟ್ರು. ಬಿಲಾವಲ್ ಭುಟ್ಟೋ ತಂದೆಯಾದ ಇವನಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಹೇಳಿ? ಈ ದಾಳಿ ನಡೆಸಿದವರು ದಾರಿ ತಪ್ಪಿದ ಉಗ್ರರು ಮತ್ತವರು ಭಾರತದ ಅಜೆಂಡಾದ ಮೇಲೆ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇದಕ್ಕೆ ಯಾವ ಆಧಾರವಿದೆ, ಯಾವ ಪುರಾವೆ ಇದೆ? ಏನೂ ಇಲ್ಲ, ಬರೀ ಬೊಗಳೆಯಷ್ಟೇ. ನಿಜ ಹೇಳಬೇಕು ಅಂದ್ರೆ ನಮಗೀಗ ನಗು ಬರುತ್ತೆ. ನಮ್ಮ ಭಾರತಕ್ಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ಜನರನ್ನ ಕಳಿಸಿ ಕಾರು ಬಾಂಬ್ ಇಟ್ಟು ದಾಳಿ ಮಾಡಿಸೋ ಅಗತ್ಯವಾದ್ರೂ ಏನಿದೆ ಹೇಳಿ? ಯಾಕೆ ಬೇಕು ಇಷ್ಟೆಲ್ಲ ಸರ್ಕಸ್? ನಮ್ಮ ಹತ್ರ ಬ್ರಹ್ಮೋಸ್ ಇದೆ. ಇಲ್ಲಿಂದ ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ಕೇವಲ ಎರಡು ನಿಮಿಷದಲ್ಲಿ ಅದು ಇಸ್ಲಾಮಾಬಾದ್ಗೆ ಹೋಗಿ ಗುಡ್ ಮಾರ್ನಿಂಗ್ ಹೇಳಿ ವಾಪಸ್ ಬರುತ್ತೆ. ಈಗ ಪಾಕಿಸ್ತಾನ ಅಳಲು ಶುರು ಮಾಡಿದೆ. ಇಷ್ಟೊಂದು ಸುಲಭದ ದಾರಿ ಇರುವಾಗ ನಾವ್ ಯಾಕಾದ್ರೂ ಇಂತಹ ಕಷ್ಟದ ಕೆಲಸಕ್ಕೆ ಕೈ ಹಾಕ್ತೀವಿ ಹೇಳಿ? ಜರ್ದಾರಿ ಅವರಿಗೆ ಸ್ವಲ್ಪನಾದ್ರೂ ಬುದ್ಧಿ ಇದ್ದಿದ್ರೆ ಈ ರೀತಿ ಮಾತನಾಡುವ ಮೊದಲು ಯೋಚನೆಯನ್ನ ಮಾಡ್ತಿದ್ರು. ಅಷ್ಟೇಗೆಲ್ಲ, ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ಬಲೂಚಿಸ್ತಾನದ ಮುಖ್ಯಮಂತ್ರಿ ಹಾಗೂ ಆ ಟ್ರೋಫಿ ಕಳ್ಳ ಅಂತಾನೆ ಫೇಮಸ್ ಆಗಿರೋ ಆಂತರಿಕ ಸಚಿವ ಮೊಹ್ಸಿನ್ ನಖ್ವಿ ಎಲ್ರೂ ಇದೊಂದು ಹೇಡಿತನದ ಕೃತ್ಯ ಅಂತ ಖಂಡಿಸಿದ್ದಾರೆ. ಆದ್ರೆ ಯಾರು ಮಾಡಿದ್ದಾರೆ ಎಂಬ ಪ್ರಶ್ನೆಗೆ ಮಾತ್ರ ಅವರ ಬಳಿ ಉತ್ತರನೇ ಇಲ್ಲ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಯಾರು ಅಟ್ಯಾಕ್ ಮಾಡಿದ್ರು ಅಂತ ಕಂಡು ಹಿಡಿಯೋದು ತುಂಬಾನೇ ಕಷ್ಟ. ಯಾಕಂದ್ರೆ ಅಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಭಯೋತ್ಪಾದಕರ ಸಂಘಟನೆಗಳಿವೆ. ಪಾಕಿಸ್ತಾನವೇ ಒಂದು ಭಯೋತ್ಪಾದಕರ ಫ್ಯಾಕ್ಟರಿ. ಅವರ ಸೇನಾ ಮುಖ್ಯಸ್ಥರೇ ಉಗ್ರರ ಜೊತೆ ಫೋಟೋ ತೆಗೆಸಿಕೊಳ್ಳುವ ದೇಶ ಅದು. ಹಾಗಾಗಿ ಅಲ್ಲಿ ಯಾರ ಮೇಲೆ ಯಾರು ಬೇಕಾದರೂ ಅನುಮಾನವನ್ನ ಪಡಬಹುದು. ಆದರೂ ಪ್ರಮುಖವಾಗಿ ಎರಡು ಸಂಘಟನೆಗಳ ಮೇಲೆ ಅನುಮಾನ ವ್ಯಕ್ತವಾಗಿದೆ. ಮೊದಲನೇದು ಬಲೂಚ್ ಪ್ರತ್ಯೇಕವಾದಿಗಳು ಅಥವಾ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಈ ದಾಳಿಯ ಹಿಂದೆ ಇರಬಹುದು ಎಂಬ ಪ್ರಬಲ ಶಂಕೆ ವ್ಯಕ್ತವಾಗಿದೆ. ಯಾಕಂದ್ರೆ ಫ್ರಾಂಟಿಯರ್ ಕಾರ್ಪ್ಸ್ ಬಲೂಚಿಸ್ತಾನದಲ್ಲಿ ಸ್ಥಳೀಯರ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾ ಇದೆ ಎಂಬ ಆರೋಪಗಳು ಇವೆ. ಬಲೂಚ್ ಸಂಪನ್ಮೂಲಗಳನ್ನ ಪಾಕಿಸ್ತಾನ ಸೇನೆ ಲೂಟಿ ಮಾಡ್ತಾ ಇದೆ ಅಂತ ಅಲ್ಲಿನ ಜನ ನಂಬ್ತಾರೆ. ಹಾಗಾಗಿ ಸೇನೆಯನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡೋದು ಅವರ ಕಾರ್ಯಶೈಲಿ. ಅವರು ಸಾಮಾನ್ಯವಾಗಿ ನಾಗರಿಕರನ್ನ ಟಾರ್ಗೆಟ್ ಮಾಡೋದಿಲ್ಲ, ಸೇನಾ ನೆಲೆಗಳನ್ನೇ ಗುರಿಯಾಗಿಸ್ತಾರೆ. ಇನ್ನು ಎರಡನೇದು ತೆಹ್ರೀಕ್ ಎ ತಾಲಿಬಾನ್ ಪಾಕಿಸ್ತಾನ್, ಇದನ್ನ ಟಿಟಿಪಿ ಅಂತ ಕೂಡ ಕರೀತಾರೆ. ಟಿಟಿಪಿ ಇಂತಹ ದೊಡ್ಡ ರೀತಿಯ ದಾಳಿಗಳನ್ನ ನಡೆಸಿದ ಇತಿಹಾಸವನ್ನ ಹೊಂದಿದೆ. ಪಾಕಿಸ್ತಾನ ಸರ್ಕಾರದ ವಿರುದ್ಧ ಹೋರಾಡ್ತಾ ಇರುವ ಟಿಟಿಪಿ ಸೇನೆಯನ್ನ ತನ್ನ ಮೊದಲ ಶತ್ರು ಅಂತ ಪರಿಗಣಿಸುತ್ತೆ. ಹಾಗಾಗಿ ಅವರ ಕೈವಾಡವನ್ನು ಸಹ ತಳ್ಳಿ ಹಾಕುವಂತಿಲ್ಲ. ಈ ಎರಡರಲ್ಲಿ ಯಾರೇ ಮಾಡಿದ್ರೂ ಇದು ಪಾಕಿಸ್ತಾನ ತನ್ನ ಮನೆಯಲ್ಲೇ ಸಾಕಿದ ಹಾವು ಈಗ ತನ್ನನ್ನೇ ಕಚ್ಚುತ್ತಿದೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ. ಸ್ನೇಹಿತರೆ, ಈ ದಾಳಿಯ ಹಿಂದೆ ಒಂದು ದೊಡ್ಡ ಜಿಯೋಪಾಲಿಟಿಕಲ್ ಸಂದೇಶ ಇದೆ. ಈ ಮೆಸೇಜ್ ಇರೋದು ನೇರವಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ. ನಿಮಗೆ ಗೊತ್ತಿರಬಹುದು, ಅಮೆರಿಕ ಇತ್ತೀಚೆಗೆ ಪಾಕಿಸ್ತಾನದ ಮೇಲೆ ಮತ್ತೆ ಪ್ರೀತಿಯನ್ನ ತೋರಿಸ್ತಾ ಇದೆ. ಪಾಕಿಸ್ತಾನದಲ್ಲಿರುವ ಖನಿಜ ಸಂಪನ್ಮೂಲಗಳ ಮೇಲೆ ಅಮೆರಿಕದ ಕಣ್ಣು ಬಿದ್ದಿದೆ. ಈಗಾಗಲೇ ಪಾಕಿಸ್ತಾನದೊಂದಿಗೆ ಐದು ನೂರು ಮಿಲಿಯನ್ ಡಾಲರ್ಗಳ ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗೆ ಅಮೆರಿಕ ಸಹಿ ಹಾಕಿದೆ.
ಅಲ್ಲಿನ ಗಣಿಗಳಲ್ಲಿ ಹೂಡಿಕೆಯನ್ನ ಮಾಡಿ ಸಂಪನ್ಮೂಲಗಳನ್ನ ಹೊರತೆಗೆಯೋದು ಅವರ ಪ್ಲಾನ್ ಆಗಿದೆ. ಆದ್ರೆ ಪಾಕಿಸ್ತಾನದಲ್ಲಿ ಹೂಡಿಕೆ ಮಾಡೋದು ಅಂದ್ರೆ ಅದೊಂದು ಹೈ ರಿಸ್ಕ್ ಹಾಗೂ ಲೋ ರಿವಾರ್ಡ್ ಇದ್ದ ಹಾಗೆ. ಅಂದ್ರೆ ಅಪಾಯ ಜಾಸ್ತಿ, ಪ್ರತಿಫಲ ಕಡಿಮೆ. ಇದೇ ತಪ್ಪನ್ನ ಈ ಹಿಂದೆ ಚೀನಾ ಕೂಡ ಮಾಡಿತ್ತು. ನಿಮ್ಮೆಲ್ಲರಿಗೂ ಸಿಪಿಇಸಿ ಅಂದ್ರೆ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಬಗ್ಗೆ ಗೊತ್ತಾಗಿದೆ. ಚೀನಾ ಪಾಕಿಸ್ತಾನದಲ್ಲಿ ಸುಮಾರು ಅರವತ್ತೆರಡು ಬಿಲಿಯನ್ ಡಾಲರ್ ಅನ್ನ ಸುರಿದು ಈ ಪ್ರಾಜೆಕ್ಟ್ ಅನ್ನ ಶುರು ಮಾಡಿತ್ತು. ರಸ್ತೆ, ಪೋರ್ಟ್ ಎಲ್ಲವನ್ನೂ ಕಟ್ಟಿತ್ತು. ಆದ್ರೆ ಕೊನೆಗೆ ಏನಾಯ್ತು ಹೇಳಿ? ಚೀನಾಕ್ಕೆ ತನ್ನ ಹೂಡಿಕೆ ಮೇಲೆ ಯಾವುದೇ ಲಾಭವೂ ಬರಲಿಲ್ಲ. ಕೊನೆಗೆ ತನ್ನ ಸಾಲ ವಸೂಲಿ ಮಾಡಲು ಚೀನಾ ಪಾಕಿಸ್ತಾನದಿಂದ ಕತ್ತೆಗಳನ್ನ ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಬಂತು. ಎಲ್ಲಿಯ ಅರವತ್ತೆರಡು ಬಿಲಿಯನ್ ಡಾಲರ್, ಎಲ್ಲಿಯ ಕತ್ತೆಗಳು? ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ ಸ್ನೇಹಿತರೆ? ಈಗ ಅಮೆರಿಕ ಕೂಡ ಇದೇ ದಾರಿಯಲ್ಲಿ ನಡೆಯಲು ಹೊರಟಿದೆ. ಚೀನಾದ ಅನುಭವದಿಂದ ಅಮೆರಿಕ ಪಾಠ ಕಲಿಬೇಕಿತ್ತು, ಆದ್ರೆ ಅವರು ಕಲಿಯುವಂತೆ ಕಾಣ್ತಾಗಿಲ್ಲ. ಇವತ್ತಿನ ಈ ಕ್ವೆಟ್ಟಾ ದಾಳಿ ಅಮೆರಿಕಾಗೆ ಒಂದು ಸ್ಪಷ್ಟವಾದ ಎಚ್ಚರಿಕೆಯಾಗಿದೆ. ನೀವು ಪಾಕಿಸ್ತಾನಕ್ಕೆ ಬಂದ್ರೆ ನಿಮಗೂ ಇದೇ ಗತಿ ಕಾದಿದೆ ಎಂಬ ಸಂದೇಶವನ್ನ ಉಗ್ರರು ರವಾನಿಸಿದ್ದಾರೆ. ಚೀನಾದ ಮೇಲೆ ಹೋಲಿಸಿದ್ರೆ ಇಡೀ ಇಸ್ಲಾಮಿಕ್ ಜಗತ್ತಿನಲ್ಲಿ ಅಮೆರಿಕದ ಮೇಲೆ ಅತಿಯಾದ ದ್ವೇಷವಿದೆ. ಅಮೆರಿಕವನ್ನ ಅವರು ತಮ್ಮ ನಂಬರ್ ಒನ್ ಶತ್ರು ಅಂತ ಭಾವಿಸ್ತಾರೆ. ಒಂದು ವೇಳೆ ಅಮೆರಿಕ ಪಾಕಿಸ್ತಾನಕ್ಕೆ ಬಂದು ಗಣಿಗಾರಿಕೆಯನ್ನ ಶುರು ಮಾಡಿದ್ರೆ ಅವರ ಮೇಲೂ ಕೇವಲ ಬಲೂಚ್ ಪ್ರತ್ಯೇಕವಾದಿಗಳು ಮಾತ್ರವಲ್ಲ, ಟಿಟಿಪಿ, ಅಲ್ ಖೈದಾ, ಐಸಿಸ್ನಂತಹ ಅದೆಷ್ಟೋ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳು ಸಹ ಮುಗಿಬೀಳ್ತವೆ. ಆಗ ಅಮೆರಿಕದ ಪರಿಸ್ಥಿತಿ ಚೀನಾಕ್ಕಿಂತಲೂ ಹೀನಾಯವಾಗಲಿದೆ. ಹಾಗಾಗಿ ಸ್ನೇಹಿತರೆ, ಈ ಕ್ವೆಟ್ಟಾ ದಾಳಿ ಕೇವಲ ಒಂದು ಭಯೋತ್ಪಾದಕ ಕೃತ್ಯವಲ್ಲ, ಇದು ಪಾಕಿಸ್ತಾನದ ಆಂತರಿಕ ವೈಫಲ್ಯದ, ಅಲ್ಲಿನ ಅರಾಜಕತೆಯ ಮತ್ತು ಅದು ಭಯೋತ್ಪಾದನೆಯನ್ನ ಪೋಷಿಸಿದ್ದರ ಪರಿಣಾಮವಾಗಿದೆ. ಭಾರತದ ಮೇಲೆ ಸುಖ ಸುಮ್ಮನೆ ಆರೋಪ ಮಾಡೋದು ಪಾಕಿಸ್ತಾನಕ್ಕೆ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕಲು ಮತ್ತು ತನ್ನ ಜನರ ಗಮನವನ್ನ ಬೇರೆಡೆ ಸೆಳೆಯಲು ಇರುವ ಒಂದು ಸುಲಭವಾದ ಉಪಾಯ ಅಷ್ಟೇ. ಈ ದಾಳಿ ಪಾಕಿಸ್ತಾನದೊಳಗೆ ಇರುವ ಆಳವಾದ ಸಮಸ್ಯೆಯನ್ನ ಜಗತ್ತಿನ ಮುಂದೆ ಮತ್ತೊಮ್ಮೆ ತೆರೆದಿಟ್ಟಿದೆ ಮತ್ತು ಅಮೆರಿಕದಂತಹ ದೇಶಗಳಿಗೆ ಪಾಕಿಸ್ತಾನ ಎಂಬ ಮುಳುಗುತ್ತಿರುವ ಹಡಗಿನಿಂದ ದೂರ ಇರೋದೇ ಒಳ್ಳೆಯದು ಎಂಬ ಸಂದೇಶವನ್ನ ಸಾರ್ತಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.